Go now. Now we may ask where the food factories of plants are located. ಈಗ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳುತ್ತೆ ಅಂತ ಹೇಳ್ತಾನೆ ಇದೀವಿ. ಹೇಗೆ ತಯಾರಿಸ್ಕೊಳ್ಳುತ್ತೆ, ಎಲ್ಲಿ ತಯಾರಿಸ್ಕೊಳ್ಳುತ್ತೆ ಅಂತೇಳಿ. ಸಸ್ಯಗಳಲ್ಲಿ ಏನು, ನಾವು we may ask where the food factories of plants are located. ಹಾಗಾದರೆ ಸಸ್ಯಗಳಲ್ಲಿ ಆಹಾರ ತಯಾರು ಮಾಡುವಂಥ ಫ್ಯಾಕ್ಟರಿ ಎಲ್ಲಿದೆ? Whether food is made in all parts of the plant. ಆಗ ನೋಡೋಕೆ ಹೋದರೆ ಸಸ್ಯದ ಎಲ್ಲ ಭಾಗಗಳಲ್ಲೂ ಫುಡ್ನ ಮೇಡ್ ಮಾಡ್ಬೋದು, ತಯಾರಿಸ್ಬೋದಂತೆ, ಇದೆಯಂತೆ. Or only in certain parts ಇದೆಯಾ ಅಂದರೆ ಸಸ್ಯಗಳು ಆಹಾರ ತಯಾರಿಸುತ್ತೆ ಅಂತ ಹೇಳಿದೀವಲ್ಲ, ಸಸ್ಯದ ಎಲ್ಲ ಭಾಗಗಳಲ್ಲೂ ಆಹಾರ ತಯಾರಿಸ್ಬೋದಾ ಅಥವಾ ಯಾವ್ದಾದ್ರು ಒಂದು ಸರ್ಟೈನ್ ಪಾರ್ಟಲ್ಲಿ ತಯಾರಿಸ್ಬೋದಾ ಅಂತ ಕ್ವಶನ್ ಕೇಳ್ತಿದ್ದಾರೆ. How do plants obtain the raw materials from the surroundings? ಹಾಗಾದರೆ ರಾ ಮೆಟೀರಿಯಲ್ಸ್ನ ಸಸ್ಯಗಳು ತಮ್ಮ ಸುತ್ತಮುತ್ತಲಿಂದ ಹೇಗೆ ತಗೊಳುತ್ತೆ? From how do they transport them to the food factories of the plant? ಆ ಸರೌಂಡಿಂಗ್ಸ್ನಲ್ಲಿ ರಾ ಮೆಟೀರಿಯಲ್ಸ್ ಯೂಸ್ ಮಾಡಿಕೊಂಡು ಫುಡ್ನ ಪ್ರಿಪೇರ್ ಮಾಡಿ ಹೇಗೆ ಸಸ್ಯಕ್ಕೆ ತಲುಪಿಸುತ್ತೆ? ಇದಿಷ್ಟು ಕ್ವಶನ್. ಅಂದರೆ ಟೋಟಲಿ ಸಸ್ಯಗಳು ತಮ್ಮ ಆಹಾರವನ್ನು ಹೇಗೆ ತಯಾರಿಸ್ಕೊಳ್ಳುತ್ತೆ ಅಂತೇಳಿ. ಓಕೆ, let's begin. ಸಸ್ಯದಲ್ಲಿ 1.2 ನೋಡಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಫೋಟೋಸಿಂಥಸಿಸ್ ಅಂದರೆ food making process in plants. ಸಸ್ಯಗಳಲ್ಲಿ ಆಹಾರವನ್ನು ತಯಾರು ಮಾಡುವಂತಹ ಪ್ರೋಸೆಸ್ಗೆ ಫೋಟೋಸಿಂಥಸಿಸ್ ಅಂದರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತೇಳಿ ಕರೀತಾರೆ ಕನ್ನಡದಲ್ಲಿ. ಅದರಲ್ಲಿ ಫಸ್ಟ್ ಲೈನ್ ಲೀವ್ಸ್ ನೋಡಿ, are the food factories of plants. ಸಸ್ಯದಲ್ಲಿ ಆಹಾರದ ಕಾರ್ಖಾನೆ ಅಂತ ಯಾವುದನ್ನ ಕರೀತಾರೆ? ಲೀವ್ಸ್. ಲೀವ್ಸನ್ನ ಫುಡ್ ಫ್ಯಾಕ್ಟರೀಸ್ ಆಫ್ ಪ್ಲಾಂಟ್ಸ್ ಅಂತೇಳಿ ಕರೀತಾರೆ. Therefore, all the raw materials must reach the leaves. ಎಲೆಗಳಲ್ಲಿ ಆಹಾರ ತಯಾರಾಗೋದ್ರಿಂದ, ಅದೇ ಆಹಾರವನ್ನು ತಯಾರು ಮಾಡೋ ಕಾರ್ಖಾನೆ ಆಗಿರೋದ್ರಿಂದ ಎಲ್ಲ ರಾ ಮೆಟೀರಿಯಲ್ಸ್ಗಳು ಎಲ್ಲಿಗೆ ಬಂದು ರೀಚ್ ಆಗುತ್ತೆ? ಲೀಫ್ಗೆ ಬಂದು ರೀಚ್ ಆಗುತ್ತೆ. Water and minerals present in the soil are absorbed by the roots and transported to the leaves. ಇದ್ರ ಜೊತೆಗೆ ನೀರು ಮತ್ತು ಖನಿಜ ಲವಣಗಳು, ವಾಟರು ಮತ್ತು ಮಿನರಲ್ಸ್ ಎಲ್ಲಿರುತ್ತೆ? Soil, present in the soil are absorbed by the roots and transported to the leaves. ಮಣ್ಣಿನಲ್ಲಿರ್ತಕ್ಕಂತಹ ನೀರು ಮತ್ತು ಖನಿಜ ಲವಣಗಳು ಗಳನ್ನ ರೂಟ್ ಬೇರು ಹೀರ್ಕೊಂಡು ಎಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡುತ್ತೆ? ಲೀವ್ಸ್, ಸಸ್ಯದ ಎಲೆ ಭಾಗಕ್ಕೆ ಟ್ರಾನ್ಸ್ಫರ್ ಮಾಡುತ್ತೆ. Carbon dioxide from air is taken in ಇಂಗಾಲದ ಡೈಆಕ್ಸೈಡ್. ಕಾರ್ಬನ್ ಡೈಆಕ್ಸೈಡ್ ಅಂದರೆ ಇದನ್ನ ಎಲ್ಲಿಂದ ತಗೊಳುತ್ತೆ? ಏರ್, ಗಾಳಿಯಲ್ಲಿ ಎಲ್ಲ ಥರದ ಆಕ್ಸಿಜನ್ ಇದೆ, ಕಾರ್ಬನ್ ಡೈಆಕ್ಸೈಡ್ ಇದೆ, ನೈಟ್ರೋಜನ್ ಇದೆ, ಈ ಥರ ಅನಿಲಗಳಿದೆ, ಆರ್ಗಾನ, ನಿಯಾನ್, ಆ ಥರ ಗಾಳಿಯಲ್ಲಿ ಇರ್ತಕ್ಕಂತಹ ಕಾರ್ಬನ್ ಡೈಆಕ್ಸೈಡ್, ಇಂಗಾಲದ ಡೈಆಕ್ಸೈಡ್ನ ಹೀರ್ಕೊಂಡು through the tiny pores present on the surface of the leaves, ಗಾಳಿಯಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಂಡು ನೋಡಿ, ಸಸ್ಯದಲ್ಲಿ ಎಲೆ ಭಾಗ ಅಲ್ವಾ ಆಹಾರ ತಯಾರಾಗೋದು. ನೋಡಿ, ಈ ಎಲೆ ಭಾಗದಲ್ಲಿ ಒಂದು ಟೈನಿ ಪೋರ್ಸ್ ಇರುತ್ತೆ, ಈ ತರ ಸಣ್ಣ ಸಣ್ಣ ರಂಧ್ರಗಳು, ಅಲ್ಲಿಗೆ ಕಳಿಸುತ್ತೆ. ಈ ಸಣ್ಣ ಸಣ್ಣ the tiny pores is called a guard cells ಅಂತ ಕರೀತಾರೆ. ಈ ಚಿತ್ರದಲ್ಲಿ ನೋಡಿ, ಈ ರೀತಿ ಸಣ್ಣ ಸಣ್ಣ ರಂಧ್ರಗಳಿದೆಯಲ್ಲ, ಇದನ್ನ ಗಾರ್ಡ್ ಸೆಲ್ ಅಂತ ಹೇಳಿ ಕರೀತಾರೆ. ಗಾರ್ಡ್ ಸೆಲ್ ಮಧ್ಯೆ ಇರ್ತಕ್ಕಂಥ ಈ ಗಾರ್ಡ್ ಸೆಲ್ಸ್ಗೆ ನಾವು ಸ್ಟೊಮ್ಯಾಟ ಅಂದ್ರೆ ಇಲ್ಲಿ ನೋಡಿ, ಬರೋಣ ನೋಡಿ, tiny pores present on the surface of the surface ಅಂದ್ರೆ ಎಲೆಯ ಮೇಲ್ಭಾಗ ಇರ್ತಕ್ಕಂಥ ಸಣ್ಣ ರಂಧ್ರಕ್ಕೆ ಕಳಿಸುತ್ತೆ ಕಾರ್ಬನ್ ಡೈಆಕ್ಸೈಡ್ನ. These pores are surrounded by guard cells. ಆ ಸಣ್ಣ ರಂಧ್ರವನ್ನ ಕವರ್ ಮಾಡಿರೋದು ಯಾವ್ದು ಹೇಳಿ? ಗಾರ್ಡ್ ಸೆಲ್ಸ್. ಅವಾಗ ತೋರಿಸಿದ್ನಲ್ಲ, ರೌಂಡ್ ರೌಂಡ್ ಕವರ್ ಆಗಿತ್ತಲ್ಲ, ಅದು guard cells. Such pores are called as stomata. ಈ ರೀತಿ ಸಣ್ಣ ಸಣ್ಣ ರಂಧ್ರಗಳನ್ನು ಹೊಂದಿರತಕ್ಕಂಥ ಪೋರ್ಸ್ಗೆ ಏನಂತ ಕರೀತಾರೆ? ಸ್ಟೊಮ್ಯಾಟಾ ಅಂತೇಳಿ ಕರೀತಾರೆ. ಇದರಲ್ಲಿ ಚಿತ್ರದಲ್ಲಿ ನೋಡೋಣ ಹೇಗಿದೆ ಅಂತೇಳಿ. ಇಲ್ಲಿ ನೋಡಿ, ಇದು ಲೀಫ್. ಲೀಫ್ ಮೇಲೆ ಒಂದು ಪೋರ್ಸ್ ಇರುತ್ತೆ. ಆ ಪೋರ್ಸ್ ಅನ್ನ ಏನಂತ ಕರೀತಾರೆ? Guard cells. Surface of the ಲೀಫ್ನ guard cell ಅಂತಾರೆ. ಇದು ಗಾರ್ಡ್ ಸೆಲ್. ಅದ್ರೊಳಗಡೆ ಇರ್ತಕ್ಕಂಥದ್ದೇ ಇದು ಸ್ಟೊಮ್ಯಾಟ. ಇದು ನೋಡಿ, ಇದು ಗಾರ್ಡ್ ಸೆಲ್, ಈ ಫುಲ್ ಭಾಗ ಅರ್ಥ ಆಗ್ತಿದ್ಯಾ? ಇಷ್ಟು ಇದು ಗಾರ್ಡ್ ಸೆಲ್ಸ್ ಅಂತ ಕರೀತಾರೆ. ಇದ್ರೊಳಗಡೆ ಈ ಸಣ್ಣ ಸಣ್ಣ ಪೋರ್ಸ್ ಇದೆಯಲ್ಲ, ಸ್ಟೊಮ್ಯಾಟ, ಇದೇ ಸ್ಟೊಮ್ಯಾಟ. ಇದ್ರೊಳಗಡೆ ಇರ್ತಕ್ಕಂಥದ್ದು ಸ್ಟೊಮ್ಯಾಟ. ಇದು ಮಧ್ಯ ಇದೆಯಲ್ಲ, ಈ ಮಧ್ಯ ಭಾಗ, ಇದನ್ನ ಸ್ಟೊಮ್ಯಾಟಲ್ ಓಪನಿಂಗ್ ಅಂತೇಳಿ ಕರೀತಾರೆ. ಅರ್ಥ ಆಯ್ತಾ? ಇದು ಎಲೆ, ಇದು ಸ್ಟೋಮಾದ ಚಿತ್ರ. ಇದು ಸೆಕ್ಷನ್ ಆಫ್ ಲೀಫ್. ಒಂದು ಎಲೆನ ಕಟ್ ಮಾಡಿದ್ರೆ ಏನೇನಿರುತ್ತೆ, ಎಲೆಯಲ್ಲಿ ಇರ್ತಕ್ಕಂತಹ ಭಾಗಗಳು, ಒಂದು ಗಾರ್ಡ್ ಸೆಲ್ಸ್, ಒಂದು ಸ್ಟೋಮಾ ಅಂದ್ರೆ stomata. Okay, ಸ್ಟೊಮ್ಯಾಟೊ. ನೆಕ್ಸ್ಟ್ ನೋಡೋಣ. Water and minerals are transported to the leaves by the vessels which run like pipes throughout the root. ಈಗ ಅವಾಗ ಹೇಳಿದ್ವಲ್ಲ, ನೀರು ಮತ್ತು ಖನಿಜ ಲವಣಗಳನ್ನು ಒಂದು ವೆಸಲ್ ನಾಳಗಳ ಮೂಲಕ ಸಸ್ಯದ ಎಲೆ ಭಾಗಕ್ಕೆ ಪೈಪ್ ಥರ ಕಳಿಸುತ್ತೆ. ಯಾವುದು? ರೂಟ್, ಬೇರಿನಿಂದ, ಮತ್ತು ಸ್ಟೆಮ್ಗೆ, ಮತ್ತು ಸಸ್ಯದ ಬ್ರಾಂಚಸ್ಗೆ ಆ್ಯಂಡ್ ಎಲೆ ಭಾಗಕ್ಕೆ. ಅರ್ಥ ಆಯ್ತಾ? Leaves, water and minerals are transported to the leaves by the vessels. ಯಾವುದ್ರ ಮೂಲಕ? ಸಸ್ಯದ ಬೇರು, ಸ್ಟೆಮ್ ಅಂದರೆ ಕಾಂಡ, ಬ್ರಾಂಚಸ್ ಅಂದರೆ ಕೊಂಬೆಗಳು, ಲೀವ್ಸ್ ಎಲೆ ಭಾಗಕ್ಕೆ ನಾಳಗಳ ಮೂಲಕ, ವೆಸಲ್ಸ್ ಮೂಲಕ ಪೈಪ್ ರೀತಿ ನೀರು ಮತ್ತು ಲವಣಗಳನ್ನ ಕಳಿಸುತ್ತೆ. They form a continuous path or passage for the nutrients to reach the leaves. ಇದೇ ಥರ ಲೀಫ್ಗೆ ಒಂದು ಪ್ಯಾಸೇಜ್ ಅಂದರೆ ದಾರಿ, ಏನನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ? ನ್ಯೂಟ್ರಿಯೆಂಟ್ಸ್. ಇದೇ ಥರ ಈ ನಾಳ ಇರೋದ್ರಿಂದ ಏನಾಗುತ್ತೆ, ಸಸ್ಯದ ಎಲೆ ಭಾಗಕ್ಕೆ ಪೋಷಕಾಂಶಗಳು ಹೋಗಿ ತಲುಪೋದಕ್ಕೆ ಇದು ಒಂದು ದಾರಿಯಾಗುತ್ತೆ ಕಂಟಿನ್ಯೂಸ್ ಆಗಿ. They are called vessels. ಈ ರೀತಿ ನಾಳ ಇದೆಯಲ್ಲ, ಇದನ್ನ ಏನಂತ ಕರಿತೀವಿ? ವೆಸಲ್ಸ್. ಸಸ್ಯದ ಎಲ್ಲ ಭಾಗಗಳಿಗೂ ನೀರು ಮತ್ತು ಲವಣವನ್ನು ಸಾಗಿಸೋಕಿರ್ತಕ್ಕಂಥ ಈ ನಾಳಕ್ಕೆ ವೆಸಲ್ಸ್ ಅಂತೇಳಿ ಕರಿತೀವಿ. You will learn more about transport of materials in plants in chapter 11. ಈ ಸಸ್ಯದಲ್ಲಿ ಯಾವ್ಯಾವ ಥರ ವೆಸಲ್ಸ್ ಇದೆ ಅಂತ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಚಾಪ್ಟರ್ 11 ಓದೋಣ. ಈ ಸಸ್ಯದಲ್ಲಿ ನೀರನ್ನು ಸಾಗಿಸೋಕ್ಕೆ ಒಂದು ನಾಳ ಇದೆ, ವೆಸಲ್ಸ್ ಇದೆ, ಆಹಾರವನ್ನು ತಯಾರಾದ್ಮೇಲೆ ಅದನ್ನು ಸಾಗಿಸೋಕೆ ಇದೆ, ಅದೆಲ್ಲ ಇದೆ. ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಈಗ ಫಸ್ಟ್ ಆಫ್ ಆಲ್ ಹೇಗೆ ಆಹಾರ ತಯಾರಾಗುತ್ತೆ ಅದನ್ನು ನೋಡ್ಬೇಕಲ್ವ ನಾವು. ಅದಕ್ಕಿಂತ ಮುಂಚೆ ಸೆಲ್ಸ್, ಈ ಬಾಕ್ಸಲ್ಲಿರೋದು ನೋಡ್ಕೊಂಡು, ಸೆಲ್ಸ್ ಅಂದರೆ ಜೀವಕೋಶಗಳು ಅಂತೇಳಿ ಕರೀತಾರೆ. ಹೇಗಿರುತ್ತೆ ಅಂತೇಳಿ ನಮ್ಮಲ್ಲಿ ಜೀವಕೋಶಗಳು. You have seen that buildings are made of bricks. ಯಾವುದೇ ಒಂದು ಬಿಲ್ಡಿಂಗ್ನ ಕಟ್ಟಬೇಕು ಅಂದರೆ ಯಾವುದರಿಂದ ಕಟ್ತಾರೆ? ಬ್ರಿಕ್ಸ್, ಇಟ್ಟಿಗೆಗಳಿಂದ ಕಟ್ತಾರೆ ಅಲ್ವಾ? ಸಿಮಿಲರ್ಲಿ ಅದೇ ಥರ the bodies of living organisms are made of tiny units called cells. ಅದೇ ಥರ ನಮ್ಮ ದೇಹ ಬಿಲ್ಡ್ ಆಗಬೇಕು, ರಚನೆ ಆಗಬೇಕು ಅಂದರೆ ಟೈನಿ ಯೂನಿಟ್, ಸಣ್ಣ ಸಣ್ಣ ಯೂನಿಟ್ಸ್ಗಳಿರುತ್ತೆ. ಆ ಸಣ್ಣ ಸಣ್ಣ ಯೂನಿಟ್ಸ್ಗಳನ್ನ ನಾವು ಏನಂತ ಕರಿತೀವಿ? Cells. What we call cells ಅಂತೇಳಿ ಕರಿತೀವಿ. Cells can be seen only under the microscope. ಜೀವಕೋಶಗಳನ್ನ ಯಾವ್ದ್ರಲ್ಲಿ ಮಾತ್ರ ನೋಡೋಕ್ಕಾಗೋದು? ಮೈಕ್ರೋಸ್ಕೋಪಲ್ಲಿ ಮಾತ್ರ ನೋಡೋಕ್ಕಾಗೋದು. Some organisms are made of only one cells. ಕೆಲವೊಂದು ಜೀವಿಗಳಲ್ಲಿ ಒಂದೇ ಒಂದು ಸೆಲ್ ಇರುತ್ತಂತೆ. ಅದನ್ನ ಒಂದು ಸೆಲ್ ಅಂದರೆ ಏಕಕೋಶ ಜೀವಿ ಅಂತೇಳಿ. ಇದು ಸಿಕ್ಸ್ತಲ್ಲಿ ಏನಾದರೂ ಓದಿದ್ರೆ ನೆನಪಿರುತ್ತೆ. ಯೂನಿಸೆಲ್ಯುಲರ್ ಆರ್ಗ್ಯಾನಿಸಮ್ ಅಥವಾ ಒಂದು ಸೆಲ್ ಹೊಂದಿರತಕ್ಕಂಥದ್ದು ಅಮೀಬಾ, ಒಂದೇ ಒಂದು ಸೆಲ್ಲಿಂದ ಮಾಡಲ್ಪಟ್ಟಿರುತ್ತೆ. The cell is enclosed by a thin outer boundary called a cell membrane. ಇದು ನೋಡಿ ಪಕ್ಕದಲ್ಲಿ ಕೊಟ್ಟಿರೋದೇ ಇದೆಲ್ಲ ಸೆಲ್ಸ್ಗಳು. ಈ ಥರ ಔಟರ್ ಲೇಯರಲ್ಲಿ ಒಂಥರ ಬಾರ್ಡರ್ ಥರ ಇದೆ ನೋಡಿ, ಥಿನ್ ಲೇಯರ್ ಇದು. ಈ ರೀತಿ ಜೀವಕೋಶವನ್ನು ಕವರ್ ಮಾಡಿರುವಂತಹ ಈ ಲೇಯರ್ಗೆ cell membrane, what we call cell membrane, ಕೋಶ ಕವಚ, ಜೀವಕೋಶದ ಕವಚ ಅಂತೇಳಿ ಕರೀತಾರೆ. Most cells have a distinct centrally located spherical structure called a nucleus. ಸಾಮಾನ್ಯವಾಗಿ ಎಲ್ಲ ಜೀವಕೋಶಗಳಲ್ಲಿ ಮಧ್ಯಭಾಗದಲ್ಲಿ ರೌಂಡ್ ಅಂದರೆ ಸ್ಪೆರಿಕಲ್ ಇರ್ತಕ್ಕಂತಹ ಒಂದು ಸ್ಟ್ರಕ್ಚರ್ ಇರುತ್ತೆ. ಇದನ್ನ ಏನಂತ ಕರಿತೀವಿ? Nucleus. What we call nucleus ಅಂದರೆ ಕೋಶ ಕೇಂದ್ರ ಅಂತೇಳಿ ಕರಿತೀವಿ. The nucleus is surrounded by a jelly like substances called a cytoplasm. ಈ ರೀತಿ ಈ ನ್ಯೂಕ್ಲಿಯಸ್ನ ಸುತ್ತ ಕವರ್ ಆಗಿದೆಯಲ್ಲ ಡಾಟ್ ಡಾಟ್ ಡಾಟ್, ಇದನ್ನ ಏನಂತ ಕರಿತೀವಿ? ಜೆಲ್ಲಿ ಲೈಕ್ ಸಬ್ಸ್ಟೆನ್ಸಸ್. ನೀರಿನಂತಹ ಜೆಲ್ ಲೈಕ್ ಇರ್ತಕ್ಕಂಥ ಈ ಸಬ್ಸ್ಟೆನ್ಸಸ್ಗೆ ಸೈಟೋಪ್ಲಾಸಮ್ ಅಂತೇಳಿ ಕರಿತೀವಿ. ಓಕೆ, ಹಾಗೆ ನೆಕ್ಸ್ಟ್ ಹೇಗೆ ಆಹಾರ ತಯಾರಾಗುತ್ತೆ ಎಲೆಗಳಲ್ಲಿ ನೋಡೋಣ. The leaves have green pigment called a chlorophyll. ಸಸ್ಯದ ಎಲೆ ಭಾಗದಲ್ಲಿ ಒಂದು ಪಿಗ್ಮೆಂಟ್ ಇರುತ್ತೆ, ಅದನ್ನ ಏನಂತ ಕರಿತೀವಿ? Chlorophyll. The leaves have green pigment. ಸಾಮಾನ್ಯವಾಗಿ ಎಲೆಗಳು ಹಸಿರು ಬಣ್ಣದ ಒಂದು ಪಿಗ್ಮೆಂಟ್ ಅನ್ನ ಹೊಂದಿರುತ್ತೆ. ಆ ಗ್ರೀನ್ ಪಿಗ್ಮೆಂಟ್ಗೆ ಕ್ಲೋರೋಫಿಲ್ ಅಂತ ಕರೀತಾರೆ. It helps leaves to capture the energy of the sunlight. ಈ ಪಿಗ್ಮೆಂಟ್ ಏನಕ್ಕೆ ಹೆಲ್ಪ್ ಮಾಡುತ್ತೆ? ಸೂರ್ಯನ ಕಿರಣಗಳನ್ನ ಕ್ಯಾಪ್ಚೂರ್ ಮಾಡಿಕೊಂಡು ಎನರ್ಜಿ ಲೀವ್ಸ್ಗೆ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. This energy is used to synthesize food from carbon dioxide and water. ಈ ಎಲೆ ಭಾಗದಲ್ಲಿರ್ತಕ್ಕಂಥ ಈ ಪಿಗ್ಮೆಂಟು ಸೂರ್ಯನ ಕಿರಣಗಳನ್ನ ಹೀರ್ಕೊಂಡು ಆಹಾರ ತಯಾರು ಮಾಡೋಕ್ಕೆ ಬೇಕಾದಂತಹ ಕಾರ್ಬನ್ ಡೈಆಕ್ಸೈಡ್ ಮತ್ತು ವಾಟರ್ ಹೆಲ್ಪ್ ಮಾಡುತ್ತೆ ಇದು ಎಲೆಗಳಲ್ಲಿ ಆಹಾರ ತಯಾರು ಮಾಡೋದಕ್ಕೆ. ಅರ್ಥ ಆಯ್ತಾ? Since the synthesis of food occur in the presence of sunlight, ಹಾಗಾದರೆ ಆಹಾರ ತಯಾರು ಮಾಡೋಕ್ಕೆ ಎಲೆಗಳಲ್ಲಿ ಕಾರ್ಬನ್ ಡೈಆಕ್ಸೈಡು, ವಾಟರು, ಅದ್ರ ಜೊತೆಗೆ ಸನ್ಲೈಟು ಬೇಕು. It is called a photosynthesis. ಎಲೆ, ಸಸ್ಯದ ಎಲೆ ಭಾಗವು ಆಹಾರ ತಯಾರು ಮಾಡೋದಕ್ಕೆ ಸೂರ್ಯನ ಕಿರಣಗಳನ್ನ ಉಪಯೋಗಿಸ್ಕೊಳ್ಳೋದ್ರಿಂದ ಇದನ್ನ ಫೋಟೋಸಿಂಥಸಿಸ್ ಈ ಪ್ರೋಸೆಸ್ಗೆ ಕರೆಯೋದು. ಫೋಟೋ ಅಂದರೆ ಲೈಟ್ ಅಂತೇಳಿ, ಸಿಂಥಸಿಸ್ ಅಂದರೆ ಟು ಪ್ರಿಪೇರ್. ಸೂರ್ಯನ ಕಿರಣದ ಸಹಾಯದಿಂದ ಆಹಾರ ತಯಾರು ಮಾಡುವಂತಹ ಈ ಪ್ರೋಸೆಸ್ಗೆ ಬೇರೆ ಎಲ್ಲ ರಾ ಮೆಟೀರಿಯಲ್ಸ್ ಇರುತ್ತೆ, ಆದರೆ ಈಗ ನಮಗೆಲ್ಲ ಪದಾರ್ಥಗಳಿದ್ರು ಸ್ಟೋವ್ ಹಚ್ಚಿ ಬೆಂಕಿ ಇದ್ರೆ ತಾನೇ ಆ ಅಡುಗೆ ಮಾಡ್ಕೊಳಕ್ಕಾಗೋದು. ಹಾಗೆ ಇದಕ್ಕೆ ಲೈಟೇ ಅಂದರೆ ಸನ್ ಲೈಟೇ ಇದಕ್ಕೆ main. So we find that chlorophyll, sunlight, ಹಾಗಾದರೆ ಕ್ಲೋರೋಫಿಲ್ಲು, ಸನ್ಲೈಟ್, ಕಾರ್ಬನ್ ಡೈಆಕ್ಸೈಡ್ ಮತ್ತು water are the necessary to carry out the process of photosynthesis. Photosynthesis ಅಂದರೆ ಸಸ್ಯದಲ್ಲಿ ಆಹಾರ ತಯಾರಾಗಬೇಕು ಅಂದರೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡಿಬೇಕು ಅಂದರೆ ಪಿಗ್ಮೆಂಟ್, ಗ್ರೀನ್ ಪಿಗ್ಮೆಂಟ್ ಕ್ಲೋರೋಫಿಲ್ ಇರಬೇಕು, ಸನ್ಲೈಟ್ ಇರಬೇಕು, ಇಂಗಾಲದ ಡೈಆಕ್ಸೈಡ್ ಇರಬೇಕು, ನೀರಿರಬೇಕು, ಇದೆಲ್ಲ ಬೇಕು. It is unique process of earth. ಇದು ಒಂದು ಯುನಿಕ್ ಪ್ರೋಸೆಸ್, ನಾವು ಸಹ ಊಹಿಸಕ್ಕಾಗದೇ ಇರ್ತಕ್ಕಂತಹ ಒಂದು ಅದ್ಭುತವಾದಂತಹ ಕ್ರಿಯೆ ನಮ್ಮ ಭೂಮಿಯಲ್ಲಿ ನಡೆಯೋದು ಸಸ್ಯಗಳಲ್ಲಿ ಮಾತ್ರ. The solar energy captured by the leaves and stored in the plant in the form of food. ಸೂರ್ಯನ ಕಿರಣಗಳನ್ನ ಎಲೆಗಳು ಹೀರ್ಕೊಂಡು ಅದನ್ನ ಆಹಾರದ ರೂಪದಲ್ಲಿ ಸಸ್ಯಗಳೇನ್ ಮಾಡುತ್ತೆ, ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. Thus the sun is ultimate source of energy for living organism. So ಹಾಗಾದ್ರೆ ಸನ್ ಏನು ಎಲ್ಲಾ ಜೀವಿಗಳಿಗೂ ಶಕ್ತಿಯನ್ನ ಕೊಡುವಂತಹ ಒಂದು ಸೋರ್ಸ್, ಮೂಲ, ಶಕ್ತಿಯ ಮೂಲ ಯಾವುದು ಭೂಮಿ ಮೇಲೆ? Sun. Sun is the source of energy ಅಂತೇಳಿ ಕರೀತಾರೆ. ಎಲ್ಲಾ ಜೀವಿಗಳಿಗೂ, ಎಲ್ಲಾ ಆರ್ಗ್ಯಾನಿಸಮ್ಗೂ ಸೂರ್ಯನೇ. ಸೂರ್ಯನ ಕಿರಣ ಬೆಳಕು ಬರಲಿಲ್ಲ ಅಂದ್ರೆ ಭೂಮಿ ಮೇಲೆ ಸಸ್ಯಗಳಲ್ಲಿ ಆಹಾರ ತಯಾರಾಗಲ್ಲ. ಸಸ್ಯಗಳಲ್ಲಿ ಆಹಾರ ತಯಾರಾಗಲ್ಲ ಅಂದ್ರೆ ನಮಗೆ ಶುದ್ಧ ಗಾಳಿ ಸಿಗಲ್ಲ, ಸಸ್ಯಗಳಲ್ಲಿ ಬೆಳೀತಕ್ಕಂಥ ಬೆಳೆಗಳು ಸಿಗಲ್ಲ, ಇನ್ಯಾವ ಜೀವಿಗಳು ಬದುಕೋಕ್ಕಾಗಲ್ಲ. ಓಕೆ, ಇದ್ರದ್ದು ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ತೀನಿ ನಿಮ್ಗೊಂದು ನೆನ್ಪಿಟ್ಕೊಳ್ಳಿ. Why the plants are green colour ಅಂದರೆ because the presence of green pigment called a chlorophyll. ಯಾಕೆ ಸಸ್ಯದ ಎಲೆ ಹಸಿರಾಗಿರುತ್ತೆ ಅಂದರೆ ಅದರಲ್ಲಿರ್ತಕ್ಕಂತಹ chlorophyll pigment. Okay, can you imagine life on earth in the absence of photosynthesis? ನೀವು ಯಾರಾದರೂ ಇಮ್ಯಾಜಿನ್ ಮಾಡ್ತೀರಾ ಫೋಟೋಸಿಂಥಸಿಸ್ ನಡೀದೇ ಹೋದರೆ ಭೂಮಿ ಇರುತ್ತಾ ಅಂತೇಳಿ? No. In the absence of photosynthesis there would not be any food.
ಸಸ್ಯಗಳಲ್ಲಿ ಎಲೆಗಳಲ್ಲಿ ಆಹಾರ ತಯಾರಾಗಲಿಲ್ಲ ಅಂದರೆ ಗಿಡನೇ ಇರಲ್ಲ, ಗಿಡಗಳಿಲ್ಲ ಅಂದರೆ ನಮಗೆ ಫುಡ್ಡೇ ಸಿಗಲ್ಲ ಅಲ್ವಾ? The survival of almost all living organism directly or indirectly depends upon the food made by the plants. ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಜೀವಿಗಳು ನೇರವಾಗಿ ಅಥವಾ ಪರೋಕ್ಷವಾಗಿ ಆದರೂ ಆಹಾರಕ್ಕೆ ಅವಲಂಬಿಸಿರೋದು ಯಾವುದನ್ನ? ಪ್ಲಾಂಟ್ಸನ್ನೇ. Besides oxygen, which is essential for the survival of all living organism. ಅದ್ರ ಜೊತೆಗೆ ಗಿಡಗಳಿಂದ ನಮ್ಗೆ ಏನು ಸಿಗುತ್ತೆ? ಆಕ್ಸಿಜನ್ ಸಿಗುತ್ತೆ. ಆಕ್ಸಿಜನ್ ಸಹ ಬಿಡುಗಡೆ ಮಾಡುತ್ತೆ. Is produced during photosynthesis. ಸಸ್ಯಗಳಲ್ಲಿ ಆಹಾರ ತಯಾರಾಗಬೇಕಾದ್ರೆ ಫೋಟೋಸಿಂಥಸಿಸ್ ಟೈಮಲ್ಲಿ ಅದೇನನ್ನ ಹೀರ್ಕೊಳ್ಳುತ್ತೆ? ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಂಡು ಇಂಗಾಲದ ಡೈಆಕ್ಸೈಡ್ನ ಬಿಡುತ್ತೆ, ನಮಗೆ ಬೇಕಾಗಿರ್ತಕ್ಕಂತಹ ಆಕ್ಸಿಜನನ್ನು ಕೊಡುತ್ತೆ. In the absence of photosynthesis, life would be impossible on the earth. ಏನಾದರೂ ಫೋಟೋಸಿಂಥಸಿಸ್ ಆಗಲಿಲ್ಲ ಪ್ಲಾಂಟ್ಸಲ್ಲಿ ಅಂದರೆ ಈ ಭೂಮಿ ಮೇಲೆ ಯಾವುದೇ ರೀತಿಯ ಜೀವಿಗಳಿರೋದಕ್ಕೆ ಸಾಧ್ಯ ಇಲ್ಲ ಅಂತ. ಓಕೆನಾ? ಓಕೆ my dear student, ಇಷ್ಟಿರಲಿ. Next ಕ್ಲಾಸಲ್ಲಿ ಇಲ್ಲಿಂದ ಮುಂದುವರ್ಸೋಣ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. Thank you.